ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ಸೊ ನೆನ್ನೆ ವ್ಲಾಗ್ನ ನೋಡಿರೋದು ಗೊತ್ತಿರ್ತೈತಿ, ತಂಗಿ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಬಂದು ಸರ್ಪ್ರೈಸ್ ಕೊಟ್ಲು ಅಂಥೇಳಿ, ಬರಂಗಿಲ್ಲ ಅಂಥೇಳಿ ಬಂದ್ಬಿಟ್ಟ ನೋಡ್ರಿ. ಸೊ ಬರ್ತೀನಿ ಅಂತಂದು ಬರಂಗಿಲ್ಲ ಅಂತಂದು ಹೇಳಿ ಬೇಜಾರು ಮಾಡಲಿ ಬಿಡು ಅಂತ ನಾನು ಅಂದ್ಕೊಂಡು ಸುಮ್ಮನಾದೆ. ಸೊ ಫೈನಲಿ ಬಂದ್ಲು, ನನಗೆ ಸರ್ಪ್ರೈಸ್ ಕೊಡಬೇಕು ಅಂತೇಳಿ. ಸೊ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನೀವು ಒಬ್ರು ವ್ಯೂವರ್ಸ್ ಕಮೆಂಟ್ ಹಾಕಿದ್ರಿ, ನಿಮ್ಮ ತಂಗಿ ಬರ್ತೀನಿ ಅಂತಂದು ಹೇಳಿ ನಿಮ್ಮನ್ನ ವೇಟ್ ಮಾಡಿಸ್ಬಾರ್ದಾಗಿತ್ತು ಅಕ್ಕ, ನೀವು ತುಂಬ ಬೇಜಾರು ಮಾಡಿಕೊಂಡ್ರೆ ಅಂತೇಳಿ. ಸೊ ಬರಂಗಿಲ್ಲ ಅಂಥೇಳಿ ಬಂದಾಳ ನೋಡ್ರಿ, ಅದ ಖುಷಿ ಆಯಿತು. ಸೊ ಈಗ ದೇವಸ್ಥಾನಕ್ಕೆ ಹೋಗಕ್ಕೆ ಅಂಥೇಳಿ ರೆಡಿ ಆಗಕ್ಕಂತೀವಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಹಾಕಂತೀವಿ. ತಂಗಿ ಮತ್ತು ಅನ್ವಿತಾ ರೆಡಿ ಆದರು, ಈಗ ನಾನು ಒಬ್ಬಾಕಿ ರೆಡಿ ಆಗ್ಬೇಕು. ಅರುಣು ರೆಡಿ ಆಗ್ಯಾನ ನೋಡ್ರಿ. ಇವತ್ತು ನವರಾತ್ರಿ ನಾಲ್ಕನೇ ದಿನ ಆಗಿರೋದ್ರಿಂದ ಯೆಲ್ಲೋ ಕಲರ್. ಸೊ ತಂಗಿ ಮೊನ್ನೆ ತೊಗೊಂಡಿರೋ ಅಂತಹ ಯೆಲ್ಲೋ ಟಾಪ್ ಹಾಕ್ಕೊಂಡಾಳ. ಸ್ವಲ್ಪ ಮೆಂತೆ ಕಲರ್ ಬರುತ್ತಾ. ಆ್ಯಂಡ್ ಅದೇ ಥರ ಸೇಮ್ ನಾನು ತೊಗೊಂಡಿನಲ್ಲ ಫ್ರೆಂಡ್ಸ್. ಸೊ ನಾನು ಇದು ಹಾಕ್ಕೊಳೋಣ ಅಂತ ಅಂದ್ಕೊಂಡ್ವಿ. ಹೆಚ್ಚು ಸೀರೆ ಉಟ್ಕೋಬೇಕು ಅಂತ ಅಂದ್ಕೊಂಡ್ವಿ. ತಂಗಿ ಸೀರೆ ಒಲ್ಲೆನಕತ್ತಾಳ, ಮತ್ತು ನಾನು ಒಬ್ಬಾಕಿ ಏನು ನೋಡೋದು ಅಂತಂದು, ಹೆಂಗಿದ್ರು ಇದೇ ಥರ ಸೇಮ್ ಟಾಪ್ ನನ್ನ ಕಡೆನೂ ಐತಲ್ಲ, ಮ್ಯಾಚ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಅಂದ್ಕೊಂಡು ಈಗ ನಾನು ಈಗ ರೆಡಿ ಅಕ್ಕಿನಿ. ಅನ್ನ ಕಲ್ಲಿಗಿತ್ತು, ಅನ್ನಕ್ಕಿಟ್ಟು ಬಂದೆ. ದೇವಸ್ಥಾನಕ್ಕೆ ಹೋಗೋಕೆಲ್ಲ ರೆಡಿ ಮಾಡ್ಕೊಂಡೆ. ನಮ್ಮ ಚಿನ್ನಕ್ಕೆ ಇನ್ನೂ ರೆಡಿ ಮಾಡಿಲ್ಲ, ಲಾಸ್ಟಿಗೆ ರೆಡಿ ಮಾಡ್ತೀವಿ ರೀ ಆಕಿನ.
ಆಕಿನೇನಿಲ್ಲ, ಅದು ಸ್ವೆಟರ್ ಹಾಕೊಂಡು ಎಳ್ಕೊಂಡು ಹೋಗ್ಬಿಡು.
ಹ್ಞೂ, ಯೆಲ್ಲೋ ಕಲರ್ ಒಂದು ಸ್ವೆಟ್ರ್ ಐತಂತ, ಅದನ್ನ ಹಾಕೊಂಡು ಕರ್ಕೊಂಬಂದ್ಬಿಡ್ತಾಳಂತ. ಈಗ ತಂಗಿ ಅನ್ವಿತಾಗ ತಲೆ ಬಚ್ಚಕತ್ತಾಳ ನೋಡ್ರಿ. ಸಾಗರ್ ಜಡಿ ಹಾಕ್ಬೇಕಂತೇನ.
ಜುಟ್ಟು ಹಾಕ.
ಹ್ಞೂ, ಹೇರ್ ಸ್ಟೈಲ್ ಮಾಡಕತ್ತಾಳ. ಈಗ ಹಸ್ಬೆಂಡ್ ಬರಾಕಂತಾರ, ಅವ್ರು ಬರೋದ್ರೊಳಗೆ ನಾನು ಒಬ್ಬಾಕಿ ಈಗ ರೆಡಿ ಆಗ್ಬಿಡ್ತೀನಿ.
ತಗಿ.
ಏನು ತೆಗಿಬೇಕು? ಯಾರದಾರಣ್ಣ ಅಲ್ಲಿ? ಬಾಲ್ ಐತಲ್ಲ, ಬಾಲ್, ಬಾಲ್.
ಅರಿವಿನ ಹೇಳ್ಯಾನ.
Ball, ball.
Arvind ಹೇಳ್ಯಾನ.
ಹ್ಞೂ, ಹೇಳ.
ಏನವ ಬಂದಿ? ಆರಾಮನಿ ನೋಡ, ಅಲ್ಲಿ ತೆಗಿ.
ಇರ್ಕಾತಕ್ಕಿಗೆ.
ಸುಮ್ಮನೆ ನೋಡಕ್ಕಿ.
ಸುಮ್ಮ.
ಬಾ.
ಹೋಗ್ ಜಲ್ದಿ.
ಒಳ್ಳೆ ಆಕೆ ನೆನಪು ಆಗಲೇ ಆಕೆ.
ನನ್ನ ಕಡೆನೂ ಒಂದ್ ಸ್ವಲ್ಪ ನಾವು ರೆಡಿನೇ ಆಗಿವಿ.
ನಡಿ.
ನೀನಾ ರೆಡಿ ಆಗೋದು ಈಗ.
ನೆನಪು ನೋಡ ಮತ್ತೆ.
ಮತ್ತೊಂದು ಅರ್ಧ ತಾಸು ಬೇಕು. ನೀ ಡ್ಯೂಟಿಗೆ ಹೋಗಿ ನೆಪ್ಸಿದ್ರನ ಹೇಳಂಗಿಲ್ಲಿಕ್ಕಿ. ಹಾಂ, ಮತ್ತೆ ಜಲ್ದಿ ಹೋಗ್ಸಂತ.
ಇವತ್ತು ಹೇಳ್ತೀನಿ ಪಪ್ಪನ ಕೇಳ. ಎದ್ದೀನಿ ಇಲ್ಲ.
ಎದ್ದಿದ್ಲಕ್ಕಿ.
ಎಬ್ಸಿದ್ರು ಎದ್ದೇ ಇಲ್ಲಲ್ಲ.
ಮಲಗಿಸಿದ್ ನಾನು.
ಎದ್ದು ಓದ್ಕೋ ಯವ್ವ ನಿನ್ ಟೈಮಿಂಗಿಗೆ. ಮತ್ತ ಅಲ್ಲಿ ಹೋಗಿ ಆತ ರೂಢಿ ಬೀಳುತ್ತ ಹೊಳ್ಳೆ ನಿನ್.
ಮತ್ತೆ ನಿದ್ದೆ ಹೊಡಿತಿ ನೋಡು ಕ್ಲಾಸ್ ರೂಮ್ನ್ಯಾಗ. ಎಲ್ಲದಾಳಕಿ? ಎಲ್ಲದಾಳ? ಸರಿ ಇಲ್ಲಿ ಎಲ್ಲದಾಳ? ಏನು ಬಾ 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 ಬಾ. ಎಲ್ಲಿಗೆ ಬರ್ಬೇಕು? ಕ್ಯಾಕಿ ಹೊಡಿತೀರಿ? ಕ್ಯಾಕಿ ಹೊಡಿತೀರಿ? ಹಾಂ, ಎಲ್ಲೋ ಅಲ್ಲಲ್ಲೇ ಅದು ಆರೆಂಜ.
ಹೌದು, ಮ್ಯಾಚ್ ಒಂದಿಟ್ಟು. ಬಾಯ್.
ಅಲ್ಲಿ ಬ್ಯಾಡ್ತಾಳ.
ಅಲ್ಲೇ ಒಲ್ಲೆ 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 ಬೋ ಬೋ.
ಅಲ್ಲಿ ಬ್ಯಾಡ್ತಾಳ.
ಹ್ಮ್.
ಚಿಕ್ಕಿ ಹೋಗುತ್ತ.
ಹಾಕ್ಲಾ ಹಾಕ್ಲಾ?
ರೆಡಿ ಆದ್ರಿ?
ಹೋಗಿ ಒಬ್ರು ಇಬ್ರು ನಿಲ್ಲಿಸಿ ಬರ್ತೀನಿ ಅಂದ್ರೆ ಇಬ್ರು ಅಕ್ಕಿ ಕೂಡ ಬರ್ತೀವಿ ಅಂತಾರ.
ಚಿಕ್ಕಮ್ಮ ಬಂದಾಳಲ್ಲ.
Happy Dasara.
Happy Dasara.
Fourth day.
ಸರಿ.
Yes friends, ಈಗ ನೋಡ್ರಿ ಫೈನಲಿ ಎಲ್ಲರೂ ಈಗ ರೆಡಿ ಆದಿ ದೇವಸ್ಥಾನಕ್ಕೆ ಹೋಗಕ.
Yellow day.
ಇವತ್ತು ಏನ್ ಬೇಕು? ಪಾಪ ಪಾಪ ನೋಡಕ್ಕೆ ಕೊಡು.
ಇಲ್ಲಿ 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 ಐತಿ ಪಾಪು, ಇಲ್ಲ ಐತಿ ಪಾಪು.
ಯಾವ ಪಾಪ ಬೇಕನ? ಯಾವ ಹುಡ್ಕಾಡಕತ್ತಾಳನ? ಏನ್ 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 ಅಳೋದ್ಯಾಕ? ಏ ಹೇ, ಕಿರಿಕಿರಿ ಬಂದೈತೆ ಈಗ.
ಎಲ್ಲಿ ಎಲ್ಲಿ ಎಲ್ಲಿ?
ಹೋಗೋಣ ಹೋಗೋಣ ಈಗ. ಅಲ್ಲಿ ಫ್ರೆಂಡ್ಸ್ ಜೊತೆ ಮಾತಾಡೋನು. ಅಲ್ಲಿ ಅಲ್ಲಿ ಹಾಯ್ ಮಾಡೋರಿಗೆ.
ಬಾಯ್ ಮಾಡ.
ಹಾಯ್.
ಬಾಯ್ ಮಾಡು.
Bye.
ಆಯ್ತು.
ಈಗ ರೆಡಿ ಆಗಿ ನೋಡ್ರಿ.
Bye.
ಬಿಡ ಬಿಡ, ಕಿರಿಕಿರಿ.
ಈಗ ನಾನು ಈಗ ನವರಾತ್ರಿಗೆ ದೇವಸ್ಥಾನಕ್ಕೆ ಹೋಗಕ ರೆಡಿ ಆಗಿ ನೋಡ್ರಿ.
ನೀ ಕುಡ್ಸಿಲ್ಲ ಆಕಿ. ಏ, ಆಕಿ ನೀ ಕುಡ್ಸಿಲ್ಲ. ನೀ ಕುಡ್ಸಿಲ್ಲ.
ಬಾಗ್ಲ ತೆಗೈತಲ್ಲ, ಅದಕ್ಕೆ ಹೋಗುನು ಅಲ್ಲ. ಹೊರಗ್ ಬಾಗ್ಲ ತೆಗೆದ್ರ ಹೊರಗ್ ಹೋಗ್ಬೇಕು ನಿನಗ.
ಹ್ಮ್.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ರೆಡಿ ಆಗಿ ಹೊರಟ್ವಿ. ನಮ್ ಚಿನ್ನಿ ಯಾವಾಗ ಹೊರಗೆ ಹೋದೆವು ಅಂತ ಕಾಯಕತ್ತಾಳೆ. ಇವತ್ತು ನವರಾತ್ರಿ ನಾಲ್ಕನೇ ದಿನ ಆಗಿರೋದ್ರಿಂದ ಕೂಷ್ಮಾಂಡ ದೇವಿನ ಪೂಜೆ ಮಾಡ್ತಾರೆ. And yellow colour, so yellow colour ಎಲ್ಲರೂ ಡ್ರೆಸ್ನ ವೇರ್ ಮಾಡಿವಿ. ಸೊ ಬರ್ರಿ, ನಮ್ಮ ಚಿನ್ನಿ ಅಳಕಂತಾಳ.
Day 26.
ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ.
Day
ಎಲ್ಲರಿಗೂ
ನಡಿ.
25.
ನವರಾತ್ರಿ ನಾಲ್ಕನೇ ದಿನದ ಶುಭಾಶಯಗಳು.
ಬಾಚಿನಿ.
ಹೇಳು.
Happy Dasara.
Happy ನವರಾತ್ರಿಯ ನಾಲ್ಕನೇ ದಿನ.
Happy Navratri.
ಹ್ಯಾಪಿ ನವರಾತ್ರಿ.
ನಾಲ್ಕನೇ ದಿನ.
Happy Navratri.
ಆಕಿ ಟಾಟ ಮಾಡಿದ್ ನೋಡ.
ಇವನ್ ಇಲ್ಲೇ ಬಿಟ್ಟು ಏನ್ ತರ್ತೀಯ ಚಿನ್ನಿ?
ಏ, ಇಲ್ಲ, ಬಿಟ್ಟು ಬಿಟ್ಟು ಬರ್ರಿ ಮತ್ತೆ ಒಂದು ಬರ್ರಿ.
ಹಾ ಚಿನ್ನಿ, ಹೊರಗೆ ಹೋಗ್ಬೇಕು ಅಂತ. ಅಂಡ್ ಫ್ರೆಂಡ್ಸ್ ನೋಡ್ರಿ, ನಾನು ಮತ್ತು ತಂಗಿ ನ್ಯೂ ಟಾಪ್ ವೇರ್ ಮಾಡಿವಿ. ಈಕೆ ತಂಗಿ ಸೆಕೆಂಡ್ ಟೈಮ್ ವೇರ್ ಮಾಡಿರೋದು, ನಾನು ಫಸ್ಟ್ ಟೈಮ್. ಇಬ್ರು ಮ್ಯಾಚಿಂಗ್.
ಅರವಿಂದ್.
ಅಲ್ಲಂತಾಳಕಿ.
ಮಮ್ಮಿ, ಇಲ್ಲಿ ಯಾವ್ದಿತ್ತು ಅದ ಅಲ್ಲೇ ಸ್ವಲ್ಪ ಎಲ್ಲೋ ಎಲ್ಲೋ ಕಲರ್ ಫ್ಲವರ್.
ಅದ ಡೆಕೋರೇಷನ್ ಐತಿ ನಿನ್ನಿದೆಲ್ಲ.
ಈ ನವರಾತ್ರಿ ಹಬ್ಬದಾಗ ಅಂಕರ ಹೆವಿ ಕ್ರೌಡ್ ಇರ್ತೈತಿ. ಸೊ ನೀವು ದರ್ಶನ ಮಾಡೋಲ್ರಕ್ಕ ಅಲ್ಲೇ ನೋಡ್ತಿರೋಂಥ ವ್ಯೂವರ್ಸ್ ಅಂತೇಳಿ ವಿಡಿಯೋ ಶೂಟ್ ಮಾಡಕ್ಕೆ ಟ್ರೈ ಮಾಡಕ್ಕಂತೀನಿ. ಬಟ್ ಎಲ್ಲರೂ ಅಡ್ಡಡ್ಡ ಬರಾಕಂತಾರ.
ಚಂದ್ರಘಂಟ ದೇವಿ ದಿನದ್ದನ ಎರಡನೇ ದಿನದ್ದನ ಐತಿ ನೋಡ್ರಿ. ನವರಾತ್ರಿ ಎರಡನೇ ದಿನದ ಫೋಟೋನ ಐತಿ. ಚೇಂಜ್ ಮಾಡ್ತಾರಂತ ಅನ್ಕೊಂಡೆ, ಯಾಕಂದ್ರೆ ಫಸ್ಟ್ ಡೇ ವೈಟ್ ಹಾಕಿದ್ರು, ಸೆಕೆಂಡ್ ಡೇ ರೆಡ್ ಹಾಕಿದ್ರಲ್ಲ, ಮೇ ಬಿ 9 ದಿನನೂ 9 ಕಲರ್ ದೇವಿನ ಹಾಕ್ಬೋದು ಅಂತ ಅನ್ಕೊಂಡಿದ್ವಿ, ಬಟ್ ಚೇಂಜ್ ಮಾಡಿಲ್ಲ. ಚಿನ್ನಿ, ಚಿನ್ನಿ, ಹೌ.
ಅಲ್ಲಿ
ನನಗೂ ಕೊಡ್ಸು.
ಏನ್ ಬೇಕು? ಅಲ್ಲಿ ಹೋಗೋಂಗಿಲ್ಲ, ಬಡಿತಾರ ಅವ್ರು.
ಏನ?
ಹೌದು, ಎಲ್ಲರಿಗೂ ಆವಾಜ್ ಹಾಕೊಂಡ್ ಹೊಂಟಾಳ ನೋಡು. ಅದ್ರ ಪಾಸ ಕಳಕಿ.
ಪೈಪ್ ಅಂತ ನೋಡು.
ಏನ್ ತಗೊಂಡ್ಲು ಪೈಪ್?
ಏಯ್.
ಏ ಚಿನ್ನಿ.
ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ಫೈನಲಿ ಕ್ಲೋಸಪ್ನಾಗ ಈಗ ದೇವಿ ದರ್ಶನ ಮಾಡ್ಸಕ್ಕಂತೀನಿ. ಸೊ ನೀವು ಅಲ್ಲಿಂದನೇ ದುರ್ಗಾದೇವಿ ದರ್ಶನ ತಗೊಳ್ರಿ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು, ನಿಮ್ಮ ಆಸೆ ಕನಸುಗಳೆಲ್ಲ ಬೇಗ ಈಡೇರಲಿ ಅಂತೇಳಿ ವಿಶ್ ಮಾಡ್ತೀನಿ. ದೇವಿ ಅಲಂಕಾರ ಅಂಕರ ತುಂಬ ಅದ್ಭುತವಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ಅದು ಈ ನವರಾತ್ರಿ ಹಬ್ಬದಾಗ ಅಂಕರ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಓವರ್ ಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಪ್ರತಿದಿನ ಒಂದೊಂದು ರೀತಿಯಾಗಿ ಡಿಫ್ರೆಂಟಾಗಿ ಫ್ಲವರ್ ಡೆಕೋರೇಷನ್ ಮಾಡ್ತಾರೆ. ಇವತ್ತು ಮಾಡಿದ ಡೆಕೋರೇಷನ್ ನಾಳೆ ಇರೋದಿಲ್ಲ. ಸೊ ಮತ್ತೆ ಹಳೆಯ ಫ್ಲವರ್ ಎಲ್ಲ ತೆಗೆದು, ಸೊ ಇವು ತೆಗಿತಿದ್ರು ನೋಡ್ತಿರ್ಬೋದು, ಅದನ್ನ ತೆಗೆದು ನೆಕ್ಸ್ಟ್ ನಾಳೆಗೆ ಇವಾಗಲೇ ನೈಟೆಲ್ಲ ಓವರ್ ನೈಟೆಲ್ಲ ಕುತ್ಕೊಂಡು ಡೆಕೋರೇಷನ್ ಮಾಡ್ತಾರೆ ನೋಡ್ರಿ ನೆಕ್ಸ್ಟ್ ಡೇಗೆ. ಅಲ್ಲಿ ಟೆಂಪಲ್ ಒಳಗೆ ವರ್ಕ್ ಮಾಡೋರಂತೂ ಪಾಪ ಅವ್ರಿಗೆ ಈ ನವರಾತ್ರಿ ಹಬ್ಬ ಮುಗಿಯೋವರೆಗೂ ಫುಲ್ ಬ್ಯುಸಿ ಅವರು, ಓವರ್ ನೈಟ್ ವರ್ಕ್ ಮಾಡ್ತಾರೆ.
ಅದು ನೋಡೋಣ, ಹತ್ತು ಹತ್ತು ಅಂತ ಅದ್ರ ಮ್ಯಾಗ ಹತ್ತು ಕುಂದಿರ್ತಾವಂತ. ತಲೆ ಬಡ್ಸ್ಕೊಂಡಾಳ ಬುಡಕ ಬಗ್ಗಿ. ಆ?
ಏ ಚಿನ್ನು.
ಬಿದ್ದಾಳಕಿ ಬಿದ್ದಾಳ ನೋಡ್ರಿ, ನಮ್ಮ ಚಿನ್ನಿ ಫ್ರೀಯಾಗಿ ಓಡಾಡಕತ್ತಾಳ. ಅಲ್ಲಿ ನೋಡಲಕ್ಕಿನ್ನ. ಹೋಗುಣ ಈಗ ಮನೆಗೆ ಹೊಂಟ್ವಿ. ಬಿದ್ದಾಳ ಬಿದ್ದಾಳ ಅಯ್ಯೋ ಅಕ್ಕಿ. ಮಮ್ಮಿ ಮಮ್ಮಿ ಎಲ್ಲಿಗ? ಮಮ್ಮಿ ನಾನು ಎಲ್ಲಿಗ? ಮಮ್ಮಿ ಎಲ್ಲಿಗ? ಮಮ್ಮಿ ಎಲ್ಲಿಗ? ಹುಡ್ಕ್ಯಾಡಕತ್ತಾವ.
ಹುಡ್ಕಾಕತ್ತ ಏನ?
ಇಲ್ಲ, ಮಮ್ಮಿನ ಬೇಡ, ಏನು ಬೇಡ, ಗಟ್ಟಿ ಅಲ್ಲೇ ಇರ್ಲಿ, ಬರ್ಬೇಡ ನೀನು. ಲೇ ಕೊಟ್ಟ ಬರ್ಬೇಡ, ಅಲ್ಲೇ ಇರ್ಲಿ ನೀನು.
ಎಲ್ಲಿದಾಳ ಎಲ್ಲಿದಾಳ ನಿಮ್ಮ ಮಮ್ಮಿ?
ಅಲ್ಲಿಗೆ ಬಾ, ಬಾ, ಹೋಗುಣ ಬಾ. ಹೋಗುಣ ಬಾ. ಹೋಗುಣ. ಎಲ್ಲಿ? ಅಲ್ಲಿ ಆಟ ಸಾಮಾನು ಬೇಕನ? ಅವು ಬೇಕು ಬಲೂನ್.
ಎಲ್ಲಿದಾಳ ನಿಮ್ಮ ಮಮ್ಮಿ?
ಮಮ್ಮಿ ಎಲ್ಲಿಗ? ಮಮ್ಮಿ ಅಲ್ವಾ?
ಎಂತ?
ಫೋನ್ ಬೇಕಾ?
ಅದು ಪರ್ಪಲ್ ಕಲರ್ ತಗೋ. ಆ ಪರ್ಪಲ್ ಕಲರ್ ತಗೋ.
ಮಮ್ಮಿನ ಬೇಡ, ಯಾರು ಬೇಡ ಈಗ.
ಹಾ.
ಪರ್ಪಲ್ ಕಲರ್ ತಗೋ.
ನಿಮ್ಮ ಮಮ್ಮಿ ಎಲ್ಲಿಗ? ಮಮ್ಮಿ.
ಅಕ್ಕಿ ತಳಗಿಲ್ಲ.
ಕೊಡು, ಆಕಿನ ಕೈ ಕೊಡು.
ಬಿಟ್ಟಿಲ್ಲ ಅಂದ್ರೆ ಮ್ಯಾಲೆ ಇದೆ. ಚಿನ್ನಿ ಬಾ.
ಹಿಡ್ಕೊ ಹಿಡ್ಕೊ ನೀನು. ಸಾಕಾದಾಕಿ ಒಂದ್ ತಡ ಒಂದ್ 2 ಸೆಕೆಂಡ್ ಹಿಡ್ಕೊಂತಾಳ ಆತ. ಹಾಂ ಹಾಂ, ಏನು ಬೇಕು? ಮತ್ತೇನು ಬೇಕು? ಬಾ ಹೋಗುಂಬಾ ಮನೆಗೆ, ಮನೆಗೆ ಹೋಗುಂಬಾ. ಅದು ಬ್ಯಾಡ, ಸಾಕತನ ಅದು. ಮಮ್ಮಿ ಹೊಡಿಬಾರ್ದು. ಅನ್ವಿತಾ ನಗ್ತಾಳ. ಹಬ್ಬನ್ಸಿ ಮತ್ತವ. ಹಾ, ಮುರಿದೆ ಮುರಿದಿಟ್ಟಿ. ಮುರಿಬೇಡ ಬಿಡು, ಅಷ್ಟೇ ಇರ್ಲದ.
ಸರಿ.
ಚಿನ್ನಿ, ಮಮ್ಮಿ ಎಲ್ಲಿ? ಮಮ್ಮಿ, ಮಮ್ಮಿ ಎಲ್ಲಿ? ಮಮ್ಮಿ. ಹಾ ಚಿನ್ನಿ, ಮಮ್ಮಿ ಇಲ್ಲ, ಮಮ್ಮಿ ಇಲ್ಲ ಈಗ. ಮಮ್ಮಿ, ಮಮ್ಮಿ, ಮಮ್ಮಿ. ಮಕ್ಕ ಮಕ್ಕ ನೋಡಕತ್ತಾಳ ಆಕಿ, ನಮ್ಮ ಮಮ್ಮಿ ಎಲ್ಲ ಅಂತೇಳಿ. ನೋಡಿಲ್ಲ ಈಗ ಅವ್ರ ಮಮ್ಮಿನ. ಈಗ ನೋಡ್ಬಿಟ್ಟಿನ ಮಮ್ಮಿನ. ಇಟ್ಟೋತ ನೆನಪಾಗಿದ್ದಿಲ್ಲನ? ಇಟ್ಟೋತನ ಸುಮ್ಮಿದ್ನಲ್ಲಿ ಯವ್ವ ಪುಣ್ಯ ಆದ್ಗಿತ್ತಿ. ಕುಂದ್ರ. ಹಾ?
ಈಗ ನಿಮ್ಮ ಮಮ್ಮಿ ನೀವು ಬಿಡ್ಬರ್ರಿ. ಎಲ್ಲಿ ಎಲ್ಲಿ ಬಿಡ್ಲೆ?
ಹಿಂದ ನೋಡಕತ್ತಾಳ ಆಕಿ. ಅವಕ್ ಮಾಡಕ್ ಬಂದಾಳ ಆಕಿ.
ಕೆಲಸಕ್ಕೆ ಬಂದಿ.
ಆಕಿ ಅವಕ್ ಅನ್ನೋದು ಖುಷಿ ಆಕಿಗೆ. ಅವಕ್ ಮಾಡಕ್ ಬಂದಾಳ ಏನು ಹೊಳ್ಳೆ. ಹಾ ಚಿನ್ನಿ, ಅವಕ್ ಅವಕ್.
ಸರಿ, ಅದು ಎಷ್ಟು ಗಂಟೆ ಮುಗಿತೈತಲ್ಲೇ?
ಇದ್ರಾಗ ಹಾಕ್ಲೆ? ಹ್ಮ್, ಹಾಕ್ತೀನಿ. ಹಾಕಿ ನೋಡು. ಚಲ್ ಬೇಡ.
ಹಲೋ. ಆಯ್ತಾ?
ಚಿನ್ನಿ ಬಾ.
ಹ್ಮ್, ನಡಿ.
ಬಾ.
ಅಂದ್ರು.
ಹ್ಮ್ ಹ್ಮ್.
ನೀರ್ ತಗೋಬಾರವ.
ಚಿನ್ನಿ.
ಆಕಿ ಎತ್ತಾಗಾರ ಮರಸ್ಬೇಕು.
ಇಲ್ಲಿ ಹಲೋ ತೋ. ಹಲೋ ಪಪ್ಪ ಅನ್. ಹಲೋ ಪಪ್ಪ ಅನ್.
ಮೊಬೈಲ್ ರೂಢಿ ಕೊಟ್ಟು ಉಣ್ಸಕ ಕಲ್ಸ್ಬೇಡ.
ಏನಿಲ್ಲ, ಫೋನ್ ಎತ್ತೈತೆ ಅದ್ರಾಗ.
ಈಗ ಸಣ್ಣಕ್ಕೆದ ಕೊಡು, ದೊಡ್ಡಪ್ಪ ಕೊಡು.
ಕೊಡು. ನಾನ್ ಕೈಯಾಗ ಕೊಟ್ಟೆ. ಇಂತೋ ಇದು. ಬರೀ ಬರೀವ, ನನ್ನ ಕೈಯಾಗ ಬರೀ.
ಬರೀ.
ಕೈಯಾಗ ಬರೀ.
ಕ್ಯಾಪ್ ಬಿಚ್ಚಂತ ಕಲರ್ ಮಾಡ್ಕೊಂಡ ಕೈ.
ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ಊಟ ಎಲ್ಲ ಮಾಡಿಕೊಂಡು ದಾಂಡಿಯ ನೋಡೋಕೆ ಬಂದ್ವಿ. ಸೊ ಅನ್ವಿತ ಈಗ ದಾಂಡಿಯ ಆಡೋಕೆ ಹೋಗ್ತೀನಿ ಅಂತಂದು ಹೋದ್ಲು. ಸೊ ನಮ್ಮಿರ್ದಾಗ ಇಲ್ಲೇ ನಮ್ಮ ಮನೆ ಹತ್ರನ ಮೂರು ಕಡೆ ದಾಂಡಿಯ ಆಡ್ತಾರೆ. ಸೊ ಒಂದು ಕಡೆ ಅಂತೂ ಈ ವರ್ಷ ಆಡವಲ್ರು, ಸಮ್ ರೀಸನಿಂದ ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಅವ್ರ ಮನೆ ಒಳಗೆ. ಏನು ಅರೇಂಜ್ ಎಲ್ಲ ಮಾಡ್ತಾರಲ್ಲ ಅದು ದಾಂಡಿಯ ಅರೇಂಜ್ಮೆಂಟ್ ಎಲ್ಲ, ಸೊ ಅವ್ರ ಮನೆ ಒಳಗೆ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಸೊ ಈ ವರ್ಷ ಸ್ಕಿಪ್ ಮಾಡ್ಯಾರ. ನಾನು ಅಂದ್ಕೊಂಡೆ ಯಾಕೆ ಮಾಡ್ತಾಯಿಲ್ಲ ಅಂತೇಳಿ ಕೇಳಿದಾಗ ಹೇಳಿದರು, ಇವಾಗ ಒಂದು 2 ತಿಂಗಳ ಹಿಂದೆ ಅವ್ರ ಮನ್ಯಾಗ ಒಬ್ರು ಡೆತ್ ಆಗಿರಂತ. ಸೊ ಅದ್ರ ಸಂಬಂಧ ಈ ವರ್ಷ ದಾಂಡಿಯ ಸ್ಕಿಪ್ ಮಾಡ್ಯಾರ ನೋಡ್ರಿ. ಕನ್ನಡ ಮಂದಿ ಬೇರೆ ಮತ್ತು ಮರಾಠಿ ಮಂದಿ ಬೇರೆ. ಸೊ ಈ ರೀತಿಯಾಗಿ ಗ್ರೂಪ್ ಮಾಡ್ಕೊಂಡು ಆಡ್ತಾರೆ. ಸೊ ಇಲ್ಲೇನು ಆಡಕ್ಕಂತಲ್ಲ, ಇಲ್ಲಿ ಕನ್ನಡ ಮಂದಿ ಮತ್ತು ಮರಾಠಿ ಮಿಕ್ಸ್ ಆಡ್ತಾರೆ ನೋಡ್ರಿ. ಆ್ಯಂಡ್ ಪ್ರತಿ ವರ್ಷವೂ ಎಲ್ಲ ದೊಡ್ಡವರೆಲ್ಲರೂ ಮ್ಯೂಸಿಕಲ್ ಚೇರು, ದಾಂಡಿಯ, ಸೊ ಗರ್ಭ ಎಲ್ಲ ಚೆನ್ನಾಗಿ ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಮಾಡ್ತಾಯಿದ್ರು, ಬಟ್ ಈ ವರ್ಷ ಇಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಂತೂ ಚೆನ್ನಾಗಿ ಆಡ್ತಾರೆ ನೋಡ್ರಿ. ಫುಲ್ ಲೈಟಿಂಗ್ ಡೆಕೋರೇಷನ್ ಎಲ್ಲ ಮಾಡಿ, ಕೆಳಗೆ ಗ್ರೀನ್ ಮ್ಯಾಟ್ ಎಲ್ಲ ಹಾಕಿ ಫುಲ್ ರೌಂಡ್ ಸರ್ಕಲ್ ಆಗಿ ಭಾಳಷ್ಟು ಮಕ್ಕಳೆಲ್ಲ ಬರ್ತಾರೆ ಇಲ್ಲಿ ಆಡೋಕೆ. ಸೊ ನಾನು ಅನ್ವಿತ ಅಷ್ಟೇ ಬಂದೀವಿ, ತಂಗಿ ಬರಲಿಲ್ಲ, ಮಲ್ಕೊತೀನಿ ಟೈಮಿಗಿತ್ತು ಅಂತಂದ್ಲು. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.